ನಮಸ್ಕಾರ, GTV news ಕನ್ನಡಕ್ಕೆ ಸ್ವಾಗತ. ನಾನು ನಿಮ್ಮ ವೆಂಕಟೇಶ್. ಮಾಗಡಿ ಪಟ್ಟಣದ ಪರಿವೀಕ್ಷಣಾ ಮಂದಿರದಲ್ಲಿ ತಾಲೂಕು ರೈತ ಸಂಘದ ಅಧ್ಯಕ್ಷ ಹೊಸಪಾಳ್ಯ ಲೋಕೇಶ್ ಅವರ ನೇತೃತ್ವದಲ್ಲಿ ಸುದ್ದಿಗೋಷ್ಠಿ ನಡೆಸಿ ದಿನಾಂಕ 28.05.2025ನೇ ಬುಧವಾರ ಬೆಳಗ್ಗೆ ಕಲ್ಯಾಗೇಟ್ ವೃತ್ತದಿಂದ ಆರ್ಆರ್ ರಸ್ತೆ ಮುಖೇನ ತಾಲೂಕು ಕಚೇರಿವರೆಗೆ ಟ್ರ್ಯಾಕ್ಟರ್ ಹಾಗೂ ಬೈಕ್ ರ‍್ಯಾಲಿ ನಡೆಸಿ ತಹಶೀಲ್ದಾರ್ ಅವರಿಗೆ ಹಲವಾರು ಸಮಸ್ಯೆಗಳ ಬಗ್ಗೆ ಪರಿಹರಿಸುವ ಮನವಿಯನ್ನು ನೀಡುವುದಾಗಿ ತಿಳಿಸಿದರು. ಹಾಗೂ ರಾಜಕೀಯ ನಾಯಕರು ಹಸಿರು ಶಾಲನ್ನು ಹಾಕಿಕೊಂಡು ಲೇವಡಿ ಮಾಡುವುದನ್ನು ಬಿಡಬೇಕು ಎಂದರು. ಈ ಸುದ್ದಿಗೋಷ್ಠಿಯಲ್ಲಿ ಯುವ ಘಟಕದ ಜಿಲ್ಲಾಧ್ಯಕ್ಷ ರವಿಕುಮಾರ್, ಕುದೂರು ಹೋಬಳಿಯ ಅಧ್ಯಕ್ಷ ಶಿವಕುಮಾರ್, ತಿಪ್ಪಸಂದ್ರ ಸಲೀಂ, ಬುಡಾನ್ ಸಾಬ್, ಚನ್ನರಾಯಪ್ಪ, ರಾಮಣ್ಣ, ಚಿಕ್ಕಣ್ಣ, ಆಂಜನಪ್ಪ, ಭೈರಪ್ಪ ಹಾಗೂ ಇನ್ನೂ ಅನೇಕರು ಭಾಗವಹಿಸಿದ್ದರು.
ತಾಲೂಕು ಆಡಳಿತದಲ್ಲಿ ಒಂದು ಸರ್ವೆ ಇಲಾಖೆ ಇರ್ಬೋದು, ಒಂದು ಯಾವುದೋ ಹೆಸರು ಖಾತೆ ಮಾಡಿ ಅಲ್ಲಿ ಏನು ಮಾಡ್ತಕ್ಕಂಥ ಕೆಲಸ ತಾಲೂಕಲ್ಲಿ ನಡೀತಿದೆ. ಆ ಬಗರ್ಹುಕುಂ ಸಾಗುವಳಿ ಚೀಟಿ ಯಾರ್ಯಾರು ಸರ್ಕಾರಿ ಅಧಿಕಾರಿಗಳೆಲ್ಲ 4 ಎಕರೆ 5 ಎಕರೆ ಬಗರ್ಹುಕುಂ ಸಾಗುವಳಿ ಚೀಟಿ ಮಾಡಿಕೊಂಡಿದ್ದಾರೆ. ಅಂಥವ್ರ ವಿರುದ್ಧ FIR ಹಾಕಬೇಕು ಅಂತ ತಹಶೀಲ್ದಾರ್ಗೆ ಹೇಳಿದಾಗ ಇನ್ನೂ FIR ಹಾಕಕ್ಕೆ ತಹಶೀಲ್ದಾರ್ ಕೈಲಿ ಸಾಧ್ಯ ಆಗಿಲ್ಲ. ಅದರ ಜೊತೆಗೆ ಏನು ನಡೀತಿದೆ ಕೆಶಿಪ್ ವಿಚಾರ, ಸುಮಾರು ಮಾಗಡಿ ಬೆಂಗಳೂರು ಓಡಾಡ್ತಾ ಇರ್ತೀವಿ, ದಿನನಿತ್ಯ ಓಡಾಡ್ತೀವಿ. ಅಲ್ಲಿ ಓಡಾಡೋಂಥ ಕಷ್ಟ ಓಡಾಡೋರು ಗೊತ್ತವ್ರಿಗೆ. ಏನು ಮಾಡ್ತಿದ್ದಾರೆ ಕೆಶಿಪ್ನವ್ರ ಅಧಿಕಾರಿಗಳು, ಏನು ಮಾಡ್ತಿದ್ದಾರೆ? ಮನೆ ಬಾಗಿಲಿಗೆ ಹೋಗೋಕ್ಕಾಯ್ತಲ್ಲ, 1.5 ಅಡಿ ಹೈಟ್ ಮಾಡಿಕ್ಕಿದ್ದಾರೆ ಅದು ರಸ್ತೆಯಿಂದ ಬರ್ತಕ್ಕಂಥ ಚೇಂಬರ್ನ ಚರಂಡಿನ. ಅದನ್ನ ಹೇಳಿ ಹೇಳಿ ಸಾಕಾಯಿತು. ಅವರು ಯಾವುದೂ ಥರದ ವಿಚಾರಣೆಯೂ ಕೈಗೊಂಡಿಲ್ಲ ಅವರು. ತಿಪ್ಪೋಂಡಹಳ್ಳಿ ವಿಚಾರಕ್ಕೆ ಬಂದರೆ ಸುಮಾರು ವರ್ಷದಿಂದ ನಿಮಗೂ ಮಾಧ್ಯಮದವ್ರಿಗೆ ಗೊತ್ತಿದೆ, ಹೋರಾಟ ಮಾಡಿ ಅವಾಗ ಸಮ್ಮಿಶ್ರ ಸರ್ಕಾರ ಇತ್ತು, ಕುಮಾರಸ್ವಾಮಿಯವರು ಮುಖ್ಯಮಂತ್ರಿ ಆಗಿದ್ದರು. ಕಾಂಗ್ರೆಸ್ ಸಮ್ಮಿಶ್ರ ಸರ್ಕಾರ ಇದ್ದಾಗ ಸುಮಾರು ಹಣ ಬಿಡುಗಡೆ ಮಾಡ್ತು. 1-2 ಸರಿ ಪಾದಯಾತ್ರೆ ಮಾಡಿದ್ವಿ, ತಿಪ್ಪನಹಳ್ಳಿ ನೀರು ಉಳಿಸ್ಬೇಕು, ಹೂಳೆತ್ತಿಸ್ಬೇಕು ಅಂತ ಹೇಳಿ. ಆದರೆ ಯಾವುದೇ ಕಾರಣಕ್ಕೂ ಹೂಳೆತ್ತಿಲ್ಲ ಅವರು. ಅಲ್ಲಿ ಮಾಡಿರ್ತಕ್ಕಂಥ ಒಬ್ಬ ಅವಿವೇಕಿ ಮಂಜುನಾಥ್ ಅಂತ ಪ್ರಾಜೆಕ್ಟ್ ಮ್ಯಾನೇಜರ್, ನಮ್ಮ ರೈತರನ್ನ ನೀವೇನ ಕೆರೆ ಕಟ್ಸಿದ್ದು, ನೀವೇನ ಎತ್ತಿನ ಹೊಳೆ ತಂದಿರೋದು ಅಂತ ಲೇವಡಿಯಾಗಿ ಮಾತಾಡ್ದ. ಆ ವಿವೇಕಿನ ಬರೀ ಹೇಳಿದ್ದೀವಿ, ತಹಶೀಲ್ದಾರ್ಗೆ ಹೇಳಿದ್ದೀವಿ. ದಿನಾಂಕ 28 ಬುಧವಾರ ದಿನ ಇವರೆಲ್ಲ ಒಪ್ಪಿಗೆ ಮೇರೆಗೆ ರೈತರು ವಿಚಾರವಾಗಿ ಟ್ರ್ಯಾಕ್ಟರ್ ರ್ಯಾಲಿ ಮಾಡಿ ಒಂದು ಹೋರಾಟ ಮಾಡಬೇಕು, ಬೃಹತ್ ಹೋರಾಟ ಮಾಡಬೇಕು ತಾಲೂಕು ಕಚೇರಿಲಿ, ತಾಲೂಕು ಆಡಳಿತ ಎಚ್ಚರಿಸಬೇಕಾದಂಥ ಕೆಲಸ ಮಾಡಬೇಕಾದ ರೈತ ಸಂಘ ಅಂತ ಹೇಳಿದಾಗ ಆಯಿತು ಅಂತ ನಮ್ಮ ಚರ್ರಾಯಪ್ಪರು ಆಯಿತು ಅಂತ ಒಪ್ಪಿಗೆ ಕೊಟ್ಟು ಇವತ್ತು ಒಂದು ಮಾಧ್ಯಮದ ಮುಖಾಂತರ ದಿನಾಂಕ 28ನೇ ತಾರೀಕು ಬೃಹತ್ ಹೋರಾಟ ಇದೆ, ಟ್ರ್ಯಾಕ್ಟರ್ ರ್ಯಾಲಿ, ಬೈಕ್ ರ್ಯಾಲಿ ಇದೆ. ಸರ್ಕಾರನ ಎಚ್ಚರಿಸಬೇಕಾದ್ರೆ ರೈತರ ಉಳಿವಿಗಾಗಿ, ರೈತರು ಬರಬೇಕಾದಂಥ ಏನಾದರೂ ಅವ್ರಿಗೆ ಈ ಇಷ್ಟು ಬೆಳಿಗ್ಗೆ ಎದ್ದು ಪಾಪ ಮೂಟೆ ಕಟ್ಕೊಂಡ್ ಬರ್ತವೆ, ಸೊಂಟಕ್ಕೆ ದಾರ ಕಟ್ಕೊಂಡು ಚೀಲ ಮಡಿಕೊಂಡು ರೋಡಲ್ಲಿ ಹೆಂಗೆ ಬರ್ತವೆ, ಏನಾದರೂ ಎಷ್ಟು ಜನ ಬಲಿ ಪಡಿಬೇಕು ಅಂತ ಮಾಡಿದರೆ ಕೆಶಿಪ್ನವ್ರು ಅರ್ಥ ಆಗ್ತಿಲ್ಲ. ಈ ವಿಚಾರವಾಗಿ ಒಂದು ಬೃಹತ್ ಪ್ರತಿಭಟನೆ ಮಾಡಬೇಕು ಅಂತ ರೈತ ಸಂಘ ತೀರ್ಮಾನಿಸ್ತದೆ. ಅದಕ್ಕೆ ನಾನು ಈ ಪತ್ರಿಕಾಗೋಷ್ಠಿ ಕರೆದಿದ್ದೀನಿ. ನಾನು ಇನ್ನೊಂದು ಏನು ಹೇಳಕ್ಕೆ ಇಷ್ಟಪಡ್ತೀನಿ ಅಂದರೆ, ಜನಪ್ರತಿನಿಧಿಗಳು ಯಾರಾದರೂ ಆಗಿರಲಿ, ಎಲ್ಲರೂ ಹಸಿರು ಶಾಲು ಹಾಕೊಂಡು ಪ್ರಮಾಣ ವಚನ ಮಾಡೋದು, ಹಸಿರು ಶಾಲು ಹಾಕೊಂಡು ಏನೋ ಎಲೆಕ್ಷನ್ಗೆ ನಾಮಿನೇಷನ್ ಮಾಡೋದು ಮಾಡ್ತಾರೆ. ಅದೇ ಒಂದು ಹಸಿರು ಶಾಲನ್ನ ಲೇವಡಿ ಮಾಡೋಂಥ ಕೆಲಸ ಜನಪ್ರತಿನಿಧಿಗಳು ಮಾಡ್ತಿದ್ದಾರೆ. ನಿಮಗೆ ನೈತಿಕತೆ ಇದೆ ಇದನ್ನು ನಾನು ಕೇಳಕ್ಕೆ ಇಷ್ಟಪಡ್ತೀನಿ. ಇದನ್ನು ನಾವೇನು ದೊಡ್ಡ ಹೋರಾಟಗಾರಲ್ಲ. 35 ವರ್ಷ ಆಯಿತು ಪ್ರೊಫೆಸರ್ ನಂಜುಂಡಸ್ವಾಮಿ ಅವರು ಹೋರಾಟ ಸ್ಟಾರ್ಟ್ ಮಾಡಿ 35 ವರ್ಷ ಆಗಿದೆ. ಅವ್ರ ಕೈ ಕೆಳಗಡೆ ಇವತ್ತು ಎಷ್ಟೋ ಸಂಘಟನೆ ಬೆಳೆದಿರ್ಬೋದು. ಇವತ್ತು ಸಂಘಟನೆ ಮಾಡ್ತಿದ್ರೆ ವಾಲಂಟ್ರಿಯಾಗಿ ಯಾರು ಅವರು ರೈತರು ವಾಲಂಟ್ರಿಯಾಗಿ ಬಂದು ಹಣಕಾಸು ಹಾಕೊಂಡು ಇವತ್ತು ರೈತ ಸಂಘ ನಡೆಸ್ಕೊಂಡು ಹೋಗ್ತಿದ್ದಾರೆ. ದಯವಿಟ್ಟು ಜನಪ್ರತಿನಿಧಿಗಳು, ನಿಮಗೇನಾದರೂ ತಾಲೂಕಿನ ವಿಚಾರವಾಗಿ ಯಾವುದೇ ಪಕ್ಷ ಇರ್ಬೋದು, ತಾಲೂಕಿನ ವಿಚಾರವಾಗಿ ಇದ್ದರೆ ಇವತ್ತು ಪಕ್ಕದ ಕುಣಿಗಲ್ ತಾಲೂಕು, ತುಮಕೂರು ತಾಲೂಕು ನೋಡಿ ಕಲಿಬೇಕಾದ ತುಂಬಾವೇ ನೀವು ಜನಪ್ರತಿನಿಧಿಗಳು. ಏನು ಕಾರಣಕ್ಕೆ ಹೇಳ್ತೀನಿ ಅಂದರೆ, ಇವತ್ತು ಹೇಮಾವತಿ ಲಿಂಕ್ ಕ್ಯಾನಲ್ ನಮ್ಮ ಗುಬ್ಬಿ ಶ್ರೀನಿವಾಸ್ ಅವರು ಸರ್ಕಾರದ ಶಾಸಕರವರು ಒಂದು ಸ್ಟೇಟ್ಮೆಂಟ್ ಕೊಡ್ತಾರೆ. ಅವರು ನಂದೇ ಸರ್ಕಾರ ಇದ್ರು ನಾನು ಇದನ್ನು ವಿರೋಧ ಮಾಡ್ತಿದ್ದೀನಿ. ಆಯ್ತು, ಸಂತೋಷ. ನಮ್ಮ ಬಾಲಣ್ಣನ ಹೇಳಿದ್ರು, ನಾನು ನೀರು ತರ್ಸೋ ಜವಾಬ್ದಾರಿ ನಂದು, ನಮ್ಗೆ ಬೇಕಾಗಿರೋದು ನೀರೇ, ನೀವು ತರ್ತಿರೋದು ನಂಬಿಕೆ ಐತೆ, ನಂಬಿಕೆ ಮೇಲೆ ನಾವು ನಿಮ್ಮನ್ನು ಕೇಳ್ತಿರೋದು. ಆಮೇಲೆ ನಮ್ಮ ಸಂಸದರು ಕೇಳಕ್ಕೆ ಇಷ್ಟಪಡ್ತೀನಿ. ನಾನು ಇದುವರೆಗೂ ಒಂದೂವರೆ ವರ್ಷ ಆಯಿತು ಜನಪ್ರತಿನಿಧಿಗಳು ನೀವು ಒಳ್ಳೆ ಉತ್ತಮವಾದ ರೈತರು ಕೆಲಸ ಮಾಡ್ತೀರಿ, ನಂಬಿಕೆ ಮೇಲೆ ನಿಮ್ಮನ್ನು ಸಂಸದರು ಮಾಡಿ ಇವತ್ತು ತಾಲೂಕಿನಲ್ಲಿ ಓಟ್ ಹಾಕಿ ಗೆಲ್ಸಿದ್ದಾರೆ. ಇದುವರೆಗೂ ನೀವು ಹೇಮಾವತಿ ವಿಚಾರವಾಗಿ ಆ ಕುಣಿಗಲ್ ತಾಲೂಕಿನಲ್ಲಾಗಲಿ ಒಂದು ಏನು ಮನವೊಲಿಕೆ ಮಾಡೋ ಕೆಲಸ ಮಾಡ್ಲಿವಲ್ಲ, ಇದು ಏನು ಅನ್ನಿಸ್ತಿದೆ ನಿಮಗೆ? ಮೊನ್ನೆ ನೀವು ಟ್ರ್ಯಾಕ್ಟ್ರೇ ಒಪ್ಕೊತೀನಿ, ಆದರೂ ನಮ್ಗೆ ಬೇಕಾಗಿರೋದೇನು ಹೇಮಾವತಿ ನೀರು ಅವಶ್ಯಕತೆ ಇದೆ. ಎಷ್ಟು ದಿನದಿಂದ ಹೋರಾಟ ಮಾಡ್ತಾ ಇದ್ದೀವಿ. ಅವರು ಇವರು ಇನ್ನೊಬ್ರು ಕೇಳಿದ್ರೆ, ಜನಪ್ರತಿನಿಧಿಗಳು ಕೇಳಿದ್ರೆ ಸರ್ಕಾರ ಅವ್ರದ್ದು ನೀರು ತರಲಿ ಅಂತ ಹೇಳ್ತೀರಾ, ನೀವು ಕೇಳಿದ್ರೆ ನಾವು ಸರ್ಕಾರ ಮಾಡ್ತೀವಿ ತಲೆ ಕೆಡಿಸ್ಕೋಬೇಡಿ ಅಂತ ಹೇಳ್ತೀರಾ. ಸಂಸದರು ನೋಡಿದ್ರೆ ಒಂದೇ ಒಂದು ಪಾಯಿಂಟ್ ತುಟಿ ಬಿಚ್ಚಿ ಮಾತಾಡಿಲ್ಲ. ದಯವಿಟ್ಟು ನಮ್ಮ ತಾಲೂಕಿನ ನೀರಿನ ಅವಶ್ಯಕತೆ ಇದೆ. ಆ ಭಾಗದ ಜನಪ್ರತಿನಿಧಿಗಳು ಏನು ಹೇಳ್ತಿದ್ದಾರೆ ಕೇಳಿದಿರಾ? ಪೇಪರ್ ಓದಲ್ವಾ? ಮೊನ್ನೆ ಸುರೇಶ್ ಗೌಡ್ರು ಇವತ್ತು ಹೇಳಿದ್ರೆ ಯಾವುದೇ ಕಾರಣಕ್ಕೂ ಮಾಗಡಿಗೆ ಯಾವುದೇ ಕಾರಣಕ್ಕೂ ನೀರು ಬಿಡಲ್ಲ ಅಂತ ಒಂದು ಸ್ಟೇಟ್ಮೆಂಟ್ ಕೊಟ್ಟಿಲ್ವಲ್ಲ, ಯಾಕೆ ನೀವು?
ಹೊರಗೆ ಬಿಡಲ್ಲ.
ನೆಕ್ಸ್ಟ್ ರೈತರು, ತಾಲೂಕಿನ ರೈತರು ಬೇಡವಾ ನಿಮಗೆ ಓಟ್ ಹಾಕೋದೇ ಬೇಡವಾ, ಇಲ್ಲ ನೀರು ತರೋದು ಬೇಡ ನಿಮ್ಮ ಮನಸ್ಸಲ್ಲಿದೆಯಾ? ಸರ್ಕಾರ, ಕೇಂದ್ರ ಸರ್ಕಾರದಲ್ಲಿ ಇದ್ದೀರಿ, ಆ ಮನವೊಲಿಸಿ ಇಲ್ಲಿ ಭಾಗದ ರೈತರು ಬಡ ಜಿಲ್ಲೆ, ಬಡ ತಾಲೂಕು ರೈತರು, ಬಡ ತಾಲೂಕಿಗೆ ನೀರು ತರಕ್ಕಾಗಲ್ವಾ? ನಾವು ನಮ್ಮ ಕೈಲಿ ಆಗಲ್ಲ, ನಮ್ಮ ಕೈಲಿ ಯಾರು ಶಾಸಕರು ಇರ್ಬೋದು, ಸಂಸದರು ಇರ್ಬೋದು, ಜನರ ಮಾಜಿ ಇರ್ಬೋದು, ಯಾರು ನಿಮ್ಮ ಕೈಲಿ ಆಗಲ್ಲ ಅಂದ್ರೆ ನಮ್ಮ ತಾಲೂಕಿನ ವಿಚಾರವಾಗಿ ರೈತರೇ ನಾವು ಅಲ್ಲಿ ಹೋಗಿ ಕೆಲಸ ಮಾಡುವಂಥ ಸ್ಫೂರ್ತಿ ಕೊಡ್ತೀವಿ, ತುಂಬ್ತೀವಿ. ಅಲ್ಲಿರ್ತಕ್ಕಂಥ ಯಾರು ಸುರೇಶ್ ಗೌಡ್ರು ಇರ್ಬೋದು, ಗುಬ್ಬಿ ಶ್ರೀನಿವಾಸ್ ಅವ್ರು ಇರ್ಬೋದು, ನಾವೇ ಕೈ ಕೈಲಿ ಇರ್ತೀವಿ, ಸ್ವಾಮಿ ನಾವು ನಿಮ್ಮವರೇ, ನಾವು ಪಾಕಿಸ್ತಾನ ಅಲ್ಲ, ನಾವು ಬಿಡ್ಬೇಕಾದ ನೀರು ಬಿಡಿ ಸ್ವಾಮಿ, ನಾವು ಬದುಕಬೇಕಾಗದೆ ಅಂತ ನಾವು ರೈತರು ಹೋಗಿ ಕೇಳ್ಬೇಕಂತ ಪರಿಸ್ಥಿತಿ ಕೇಳ್ತೀವಿ, ನಿಮ್ಮ ಕೈಲಿ ಆಗಲ್ಲ ಅಂತ.
ನೀವು ಅಭಿವೃದ್ಧಿ ಮಾಡಿ, ನಾವು ಇಲ್ಲ ಅಂತ ಹೇಳಲ್ಲ, ನೀವೆಲ್ಲಾದ್ರೂ ಮಾಡಿ ಸಂತೋಷ. ಬೇಕಾಗಿರ್ತಕ್ಕಂಥದ್ದು ತಾಲೂಕಿಗೆ ಹೇಮಾವತಿ ನೀರು ಬೇಕಾಗದೆ, ಕುಡಿಯೋ ನೀರಿನ ವ್ಯವಸ್ಥೆ ಬೇಕಾಗದೆ. ಈಗಲೇ ಸ್ವಲ್ಪ ಮಳೆ ನಿಂತಿದೆ, ಯಾವ ಮಳೆ ಇದೆ, ಯಾವ ಮಳೆ ಹುಯ್ದಿದೆ ಅಂತ ಹೇಳ್ತಾ ಇದ್ರಿ, ಯಾವ ಕೆರೆ ಕಟ್ಟದ ಮಳೆ ಹುಯ್ತಿದೆ. ಆ ತಿಪ್ಪಂಡಳ್ಳಿ ಕೆರೆ ನೋಡಿದ್ರೆ ಹೂಳು ತೆಗ್ದಿಲ್ಲ, ಗಬ್ಬು ವಾಸನೆ ಹೊಡಿತಿದೆ. ಅದನ್ನೇ ಮನುಷ್ಯನ ಮೇಲೆ ಬಿಟ್ಟಿದ್ರೆ ಅದನ್ನು ಮಾಗಡಿ ನೀರು ಕುಡಿಯಕ್ಕೆ ಕೊಡ್ತಾ ಇದ್ರಿ. ಯಾರಾದ್ರೂ ಒಬ್ಬರಾದ್ರೂ ಇದನ್ನ ಏನ್ ಮಾಡ್ಬೇಕು, ಇದನ್ನ ನೀರು ಕುಡಿಯಕ್ಕೆ ಲಭ್ಯವಾಗತ್ತೆ, ನೀರು ಕ್ಲೀನ್ ಮಾಡೋಕ್ಕಾಗಲ್ವಾ? ಅಲ್ಲೊಂದ್ಸರಿ ಹೋಗಿ ನೋಡಿ, ನೀವು ಜನಪ್ರಿಯ ಕಣ್ಣಾರ ಒಂದ್ಸರಿ ಹೋಗಿ ನೋಡ್ಕೊಂಬರ್ಲಿ ಅಲ್ವಾ, ಏನ್ ನಡೀತಿದೆ ಅಲ್ಲಿ, ಏನಾಗಿದೆ ಅದು. ಅದೇ ನೀರು ರೈತರು ಕುಡಿತಾರೆ. ಇನ್ನು ಪುರಸಭೆ ವಿಚಾರವಾಗಿ ಬಂದ್ರೆ ಇದು ಏನೋ ಕೋಟೆ ಮೈದಾನದಲ್ಲಿ ಸುಂಕ ವಸೂಲಿ ಮಾಡ್ತೀರಿ. ಅವತ್ತಿಂದ ಹೇಳಿದೆ ನಮ್ಮ ಶಾಸಕರಿಗೆ, ಸ್ವಾಮಿ ಅಲ್ಲಿ ಒಂದು ಬಾತ್ರೂಮ್ ಮಾಡಿಕೊಡಿ ರೈತರಿಗಾಗಲಿ ಮಹಿಳೆಯರಿಗಾಗಲಿ ಮಾರೋರಿಗೆ. ದರ್ಪ ದೌರ್ಜನ್ಯ ವಸೂಲಿ ಮಾಡಕ್ಕೆ ಮಾತ್ರ ತೋರ್ತಾರೆ. ಇವತ್ತಿನ ಅಂಬಾಳನ ಕೆರೆಯಿಂದ ಹರಿದೋಗೋ ನೀರನ್ನ ಸೀದವಾಗಿ ಭಗವತಿ ಕೆರೆ ಸೇರ್ತದೆ. ಇವ್ರು ಯಾರ್ಯಾರು ಚೀಫ್ ಆಫೀಸರು ಭಯ ರೆಡಿ ಮಾಡ್ಬಿಡ್ತೀವಿ ಬಿಡಿ, ಏನಿಲ್ಲ ರೆಡಿ ಮಾಡಿದೀವಿ ಅಂತ ಹೇಳಿದ್ರು. ಏನು ರೆಡಿ ಮಾಡಿದ್ರು ಇವತ್ತು ತೋರಿಸ್ತಾ ಬಂದಲ್ಲ ಹೋಗಿ ನೀರನ್ನ. ಆ ಕೆರೆ ಬಂದು ನಿಲ್ಲಕ್ಕಾಯ್ತದ? ಕಣ್ಣು ಮುಂದೆ ನೀರ ಕೆರೆ, ಅದ್ರ ಮುಂದೆ ನಿಲ್ಲಕ್ಕಾಯ್ತದ? ಪುರಸಭಾ ಅಧ್ಯಕ್ಷ ಆಗಲಿ ಇದು ಚೀಫ್ ಆಫೀಸರ್ ಆಗಲಿ ಗಮನ ಕೊಡ್ಬೇಕು, ಏನು ನಡೀತದೆ. ಆ ಕುರಿ ಮೇಕೆ ಸಂತೆ ಯಾಕೆ ಸುಂಕ ತಗೋಬೇಕು ನೀವು? ನಿಮ್ಮ ಕೈಲಿ ಕರೆಕ್ಟಾಗಿ ಒಂದು ಏನೋ ನೀರು ಕೊಡೋಕ್ಕಾಗಿಲ್ಲ, ಒಂದು ಕುಡಿಯೋ ನೀರು ವ್ಯವಸ್ಥೆ ಮಾಡೋಕ್ಕಾಗಿಲ್ಲ, ಒಂದು ಟಾಯ್ಲೆಟ್ ವ್ಯವಸ್ಥೆ ಮಾಡೋಕೆ ಸುಂಕ ಯಾಕೆ ತಗೋತೀರಿ? ಎಲ್ಲ ಬಂದ್ರೆ ಕೆಂಪೇಗೌಡ ನಾಡಿನ ಮಾರ್ಕೊಂಡಿದ್ರು ಬಿಡಿ, ನಿಂತ್ಕೊಂಡು ಏ ಸುಂಕ ಇಸ್ಕೊಳ್ಳ ಮಾಗಡಿ ತಾಲೂಕು ಕೆಂಪೇಗೌಡರು ಅಂತ. ಇನ್ನು ಎಷ್ಟು ಕೋಟಿ ಬರ್ತಂತೆಲ್ಲ ಮಾಡ್ತಿರೋದ್ರಲ್ಲಿ. ಇಂಥ ಸ್ವಲ್ಪ ಕೆಲವಾರು ಸಮಸ್ಯೆ ಹಮ್ಮಿಕೊಂಡು ಇವತ್ತು 28ನೇ ತಾರೀಕು ಬೃಹತ್ ಹೋರಾಟ ಮಾಡ್ತಾ ಇದ್ದೀವಿ ಟ್ರ್ಯಾಕ್ಟ್ರಲ್ಲಿ. ಈ ಟ್ರ್ಯಾಕ್ಟರ್ ಚಾಲನೆಗೆ ನಮ್ಮ ಜಡದೇವ ಮಠದ ಶ್ರೀಗಳೊಂದು ಇಮ್ಮಡಿ ಬಸವರಾಜ ಸ್ವಾಮಿಗಳು ಚಾಲನೆ ಕೊಡ್ತಾರೆ. ಕಲ್ಯಾಣ ಗೇಟಿಂದ ಮಾಮೂಲಿ RR road ಮುಖಾಂತರ ಕೆಂಪೇಗೌಡ ಸರ್ಕಲ್ ಬಂದು ಕೆಂಪೇಗೌಡ ಸರ್ಕಲಿಂದ ತಾಲೂಕು ಕಚೇರಿ ಮುಂಭಾಗಕ್ಕೆ ಟ್ರ್ಯಾಕ್ಟರ್ ರ್ಯಾಲಿ, ಬೈಕ್ ರ್ಯಾಲಿನ ಹಮ್ಮಿಕೊಂಡಿದ್ವಿ.
ಯಾವೆಲ್ಲ ರೈತ ಮುಖಂಡರು ಬರ್ತಾರೆ? ರೈತ ಮುಖಂಡರು ಯಾರು ಬರ್ತಾರೆ ಬೇರೆ ನಿಮ್ಮ ಜಿಲ್ಲಾ ಮಟ್ಟದಲ್ಲಿ?
ನಾನು ಜಿಲ್ಲಾ ಮಟ್ಟಕ್ಕೆ ಏನೋ ಮಾಹಿತಿ ಕೊಟ್ಟಿಲ್ಲ, ಜಿಲ್ಲಾ ಮಟ್ಟಕ್ಕೆ ತಿಪ್ಪಂಡಲ್ಲಿಗೆ ಮಾಡಬೇಕಾಗುತ್ತೆ. ಇದನ್ನು ತಾಲೂಕಿನಲ್ಲಿ ಎಲ್ಲ KCP ವಿಚಾರ ಎಲ್ಲ ದೃಷ್ಟಿಯಿಂದ ಇವತ್ತು ಮಾಡ್ತಾ ಇದ್ವಿ. ಜಿಲ್ಲಾ ಮಟ್ಟದ್ದು ತಿಪ್ಪಂಡಲ್ಲಿ ಕೊಡ್ತೀನಿ, ಏನೋ ಈ ಇಂಜಿನಿಯರ್ ಬಂದಿಲ್ಲ, ಅವ್ರು ಯಾರು ಬಂದಿಲ್ಲ ಅಂದ್ರೆ ಅದಕ್ಕೆ ಹಾಕೊಂಡಿದ್ವಿ ನಾವು. ಸ್ಪಂದನೆ ಮಾಡಿಲ್ಲ ಅಂದ್ರೆ ಸುಮಾರು ಮೀಟಿಂಗ್ ಮಾಡಿದ್ವಿ, ಎಲ್ಲ ಮಾಡಿದ್ವಿ, ಸ್ಪಂದನೆ ಮಾಡಿಲ್ಲ ಅಂದ್ರೆ ತಿಪ್ಪಂಡಲ್ಲಿ ರಸ್ತೆ ತಡಕ್ಕೆ ಅಲ್ಲೇ ರೆಡಿ ಮಾಡೋದಂತ ಮಾಡ್ತಾ ಇದ್ವಿ. ತಿಪ್ಪಂಡಲ್ಲಿ ರಸ್ತೆ ತಡೆಯಕ್ಕೆ ತೀರ್ಮಾನ ಮಾಡಿದ್ರು ರೈತರು, ಅಲ್ಲೇ ಹೋಗಿ ಅಲ್ಲೇ ರಸ್ತೆ ತಡೆ ಮಾಡಿದ್ರು. ಅರೆಸ್ಟ್ ಮಾಡಿ ಮಾಡ್ಲಿ, ಇನ್ನೇನು ಮಾಡೋಕ್ಕಾಗಲ್ಲ. ನಾವು ರೈತ, ನಾವು ಮಾಡಿದ್ರೆ ರೈತ ಸಂಘಟನೆ ಮಾಡಿದ್ರೆ ಹೋರಾಟ ಮಾಡೋಕ್ಕೆ, ಮಲ್ಲಿರಕ್ಕೆಲ್ಲ ಮಲ್ಲಿರಕ್ಕೆ ಬಿಡೋದು ಇಲ್ಲ ಅವರು. ನಾವು ಮಾಡಬೇಕಾಗದೆ ಆ ಕೆಲಸ ಮಾಡ್ತೀವಿ ನಾವು ಅಷ್ಟೇ. 100 ಜನ ರೈತರು ಭಾಗವಹಿಸ್ತಾರೆ, ಒಂದು 30-40 ಟ್ರ್ಯಾಕ್ಟರ್ ಆಗುತ್ತೆ, ಬೈಕ್ ಆಗುತ್ತೆ, ಬೈಕ್ ರ್ಯಾಲಿ ಆಗುತ್ತೆ. ಎಲ್ಲ ನಮ್ಮ ಮುಖಂಡರುಗಳು ಹೇಳಿದ್ದಾರೆ, ಎಲ್ಲ ಬರ್ತಾರೆ ನೋಡೋಣ.
ಇದಕ್ಕೆಲ್ಲ ಮುನ್ನೆಚ್ಚರಿಕೆ ಕ್ರಮ ಟ್ರ್ಯಾಕ್ಟರ್.
ಟ್ರ್ಯಾಕ್ಟರ್ ಮಾಡಿದ್ವಿ, ಟ್ರ್ಯಾಕ್ಟರ್ ವ್ಯಾಲೆಂಟ್ರಿ ರೈತರು ತರ್ತಿದ್ದಾರೆ.
ಹ್ಞೂ.
ಯಾರೇ ರೈತರು ನಮ್ಮ ರೈತ ಮುಖಂಡರು ವ್ಯಾಲೆಂಟ್ರಿಯಾಗಿ ಟ್ರ್ಯಾಕ್ಟರ್ ತರ್ತಿದ್ದಾರೆ. ಮುನ್ನೆಚ್ಚರಿಕೆ ಕ್ರಮ ಪೊಲೀಸ್ ಇಲಾಖೆ ಪರ್ಮಿಷನ್ ತಗೊಂಡಿದ್ವಿ, ಎಲ್ಲ ಪರ್ಮಿಷನ್ ತಗೊಂಡಿದ್ವಿ. ನಾವೇನು ಬೇರೆ ಥರ ಆಕ್ಟಿವಿಟೀಸ್ ಮಾಡಕ್ಕೆ ಹೋಯ್ತಿಲ್ಲ, ನ್ಯಾಯ ರೈತರಿಗೆ ಆಗ್ತಿರೋ ಅನ್ಯಾಯನ ಕೇಳಕ್ಕೆ ಹೋಗ್ತಾ ಇದ್ವಿ ಅಷ್ಟೇ. ಹೇಮಾವತಿ ಹೋರಾಟಕ್ಕೆ ಪಾಪ ಮಾಜಿ ಸಚಿವರು HM Revanna ಬಂದು ನಿಂತ್ಕೊಂಡು, HM Revanna ಅವ್ರು ಬಂದು ನಿಂತ್ಕೊಂಡು ಮರವೆ ಎಂಡ್ ಪೋಸ್ಟಲ್ಲಿ ಆ ವ್ಯಕ್ತಿ ಎಂತರ ಯಾವ್ದು ಪಕ್ಷ ಇರಲಿ, ನಮ್ಮ ತಾಲೂಕನ್ನು ಬಂದು ನಿಂತ್ಕೊಂಡು ಇದೇ ಥರ ವ್ಯಕ್ತಿತ್ವ ಎಲ್ಲ ಜನಪ್ರತಿನಿಧಿಗಳು ಬರಬೇಕಾಗಿತ್ತು. ಯಾಕೆ ಬರ್ತಾರೆ? ನಾನು ಅದನ್ನೇ ಕೇಳ್ತಾ ಇರೋದು. ಅಲ್ಲಿ ಪಕ್ಕದ ತಾಲೂಕಲ್ಲಿ ಯಾಕೆ ಕಲ್ತ್ಕೊತಲ್ಲ ಇವರು? ಅವ್ರ ಪಕ್ಷದಲ್ಲಿದ್ರು, ಅವರು ಸರ್ಕಾರ ಇದ್ರು, ಅವ್ರು ಕೇಳ್ತಾರೆ, ನಾನು ನೀವು ವಿರೋಧ ಮಾಡ್ತೀನಿ ಅಂದ್ರೆ ನಮ್ಮಲ್ಲಿ ಅದೇನು ದೌರ್ಭಾಗ್ಯ ಗೊತ್ತಾಗ್ತಿಲ್ಲ ನನಗೆ. ನಮ್ಮ ರೈತ ಮನವೊಲಿಸ್ತೀವಿ ನಾವು, ರಾಜ್ಯಾಧ್ಯಕ್ಷ ಮುಖಾಂತರ ಮಾತಾಡಿ ರೈತರು ಮನವೊಲಿಸ್ತೀವಿ. ನಾವೇ ಆ ತಾಲೂಕಿಗೆ ಹೋಗ್ತೀವಿ. ನಮ್ಮ ಪ್ರತಿನಿಧಿಗಳು ಇವ್ರ ಕೈಲಿ ಆಗಲ್ಲ ಅಂದ್ರೆ ನಾವೇ ಹೋಗ್ತೀವಿ ಆ ತಾಲೂಕಿಗೆ. ಎಲ್ಲ ಅಂತಂದ್ರೆ ನಮಗೆ ಬೇರೆ ಇಲ್ಲ, ಕುಣುಗಳು ಬೇರೆ ಇಲ್ಲ. ಈ ತಿಪ್ಪಣ್ಣಳ್ಳಿ ನೀರು ತುಂಬಿದ್ರೆ ಹೆಬ್ಬೂರಿಗೆ ನೀರು ಬರ್ತದೆ. ನಾವೇನು ಬೇರೆ ಅಲ್ಲಿ ಸೋರ್ಸ್ ನೀರು ಅಲ್ಲಿ ನೋಡಿದ್ರೆ ಅಲ್ಲಿ ನಮ್ಮ ರೈತರು ತಾನೆ, ಏನು ತೊಂದರೆ ಇಲ್ಲ. ಯಾವುದೋ ಅವಿವೇಕರು ರಾಜಕೀಯ ಮಾತು ಕೇಳಿ ರೈತರು ಇದು ಹಗೆತನ ಸಾಧಿಸೋದು ಬೇಡ. ನಮಗೆ ಬರ್ಬೇಕಾದ್ರೆ ಮುಖ TMC ನೀರು ಕೊಡೋದಷ್ಟೇ. ನೀವು ಅವ್ರ ಹತ್ರನೇ ಗೇಟ್ ಹೋಲ್ ಅವ್ರ ಹತ್ರಲ್ಲೇ ಇದೆ, ಮಾಡ್ಕೊಂಡು ರೆಡಿ ಮಾಡ್ಕೊಳ್ಳಿ. ಆ ಜನಪ್ರತಿನಿಧಿ ನಿಲ್ಸ್ಕೊಂಡು ಮುಖ TMC ನೀರು ಬಿಟ್ಬಿಟ್ಟು ಗೇಟ್ ಕ್ಲೋಸ್ ಮಾಡ್ಕೊಳ್ಳಿ, ಬೇಡ ನಮಗೆ. ಅದು ರೈತ ಮನವೊಲಿಸ ನಾವು ಪ್ರಯತ್ನ ಮಾಡ್ತೀವಿ. ಇದನ್ನ ಜನಪ್ರತಿನಿಧಿ ಕೈಲಿ ಆಗಲ್ಲಪ್ಪ, ನೀವೇ ಮಾಡಿಬಿಡಪ್ಪ ಲೋಕೇಶು, ಏನೋ ಮಾಧ್ಯಮದಲ್ಲಿ ಹೇಳಿದಿಲ್ಲಪ್ಪ, ನೀನೇ ಮಾಡಿದ್ರೆ ಆಯ್ತಪ್ಪ, ನಾನೇ ಮಾಡಿ, ನಾನೇ ಹೋಗಿ ನಾನೇ ಮಾಡ್ತೀನಿ.
ಸಂಘದ ಮೇಲಿರೋ ಪ್ರೀತಿ ಅವರಿಗೆ, ರಾಜಕಾರಣಿಗಳಿಗೆ ರೈತಸಂಘದ ಪ್ರೀತಿ ಇದ್ದವರು ಮಾಧ್ಯಮಿಕರಿಗೆ ನಮ್ಮ ರೈತಸಂಘದ ಮೇಲೆ ಪ್ರೀತಿ ಇದೆ. ನಮ್ಮಲ್ಲಿ ಏನೂ ಇಲ್ಲ, ಏನೂ ಇಲ್ಲ ಅಂತಂದು ಹೋರಾಟ ಮಾಡ್ತೀವಿ. ಆರ್ಥಿಕವಾಗಿ ನಾವು ಹಿಂದುಳಿದಿದ್ದೀವಿ. ಆದರೂ ಕೂಡ ಮಾಧ್ಯಮಿಕರು ಪೂರ್ಣ ಪ್ರಮಾಣ ಸ್ಪಂದಿಸ್ತಾರೆ. ಅವ್ರಿಗೆ ಮೊಟ್ಟ ಮೊದಲಾಗಿ ನಾನು ಧನ್ಯವಾದಗಳು ಅರ್ಪಿಸ್ತೇನೆ. ಮತ್ತು ನಮ್ಮ ರೈತಸಂಘ ಅಧ್ಯಕ್ಷ ಲೋಕೇಶ್ ಅವರು ಪೂರ್ಣ ಪ್ರಮಾಣ ಹೇಮಾವತಿ ಬಗ್ಗೆ ಸಾಕಷ್ಟು ಹೋರಾಟ ಮಾಡ್ಕೊಂಡು ಬಂದರು. ನಾವು ಕೂಡ ಅವರು ಸ್ಪಂದಿಸ್ತೀವಿ. ಅವ್ರ ಹೋರಾಟ ಎಲ್ಲಿವರೆಗೂ ಇರ್ತದೆ ಅಂದರೆ ರಾಜಕಾರಣಿಗಳು ಕಣ್ತೆರೆಸೋವರೆಗೂ ಇರುತ್ತೆ. ನಾವು ಹೋರಾಟ ಮಾಡ್ತಾನೆ ಇರ್ತೀವಿ.
ರೈತ ಹೋರಾಟಗಾರರಿಗೆ, ಮಾಗಡಿ ತಾಲೂಕು ರೈತರಿಗೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಹೋರಾಟಗಾರರಿಗೆ, ರೈತ ಬಂಧುಗಳಿಗೆ, ಮಾಗಡಿ ತಾಲೂಕು ರೈತ ಬಾಂಧವರಿಗೆ, ಮಾಗಡಿ ಕೆಂಪೇಗೌಡರಿಗೆ, ಕರ್ನಾಟಕ ರಾಜ್ಯ ರೈತ ಸಂಘಕ್ಕೆ, ರೈತ ಹೋರಾಟಗಾರರಿಗೆ, ರೈತ ಬಂಧುಗಳಿಗೆ, ಮಾಗಡಿ ತಾಲೂಕು ರೈತ ಬಾಂಧವರಿಗೆ, ಮಾಗಡಿ ಕೆಂಪೇಗೌಡರಿಗೆ.
ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ. ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ GTV news ಕನ್ನಡವನ್ನು. ವಂದನೆಗಳು.